ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಹಿಂದಿನ ವಿಡಿಯೋವನ್ನು ನೀವು ಗಮನಿಸಿದರೆ ಆ ವಿಡಿಯೋನಲ್ಲಿ ಸೋಷಿಯಲ್ ಮೀಡಿಯಾವನ್ನು ನೋಡಿ ನಾವು ರಾಯರ ಪೂಜೆಯ ವಿಚಾರದಲ್ಲಿ ಏನಾದರೂ ತಪ್ಪುಗಳನ್ನು ಮಾಡ್ತಾ ಇದ್ದರೆ ತಿದ್ಕೊಳ್ಳಿ ಅಂತ ಹೇಳಿ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಇದು ಅದರ ಮುಂದುವರೆದಂತಹ ಭಾಗ. ನೋಡಿ, ರಾಯರ ಪೂಜೆ ಅಂತ ಹೇಳಿ ಬಂದಾಗ ಅದಕ್ಕೆ ಒಂದು ವಿಧಿ ವಿಧಾನ ಇದೆ. ಅಂದರೆ ಯಾವುದಾದ ಮೇಲೆ ನಾವು ಯಾವುದನ್ನು ಮಾಡಬೇಕು ಅನ್ನುವಂತಹ ಒಂದು ವಿಧಿ ವಿಧಾನ ರಾಯರ ಪೂಜೆಯಲ್ಲಿ ಇದೆ. ಅದನ್ನು ನೀವು ಪ್ರತಿ ಗುರುವಾರ ನಿಮ್ಮ ಜೀವನದಲ್ಲಿ ನಿಮ್ಮ ರಾಯರ ಪೂಜೆಯಲ್ಲಿ ಅಳವಡಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಈಗ ರಾಯರು ಕೆಲವೊಂದಷ್ಟೆಲ್ಲ ತಪ್ಪುಗಳನ್ನು ನಾವು ಮಾಡ್ತಾ ಇದ್ರೂ ಸಹ ಮನನಲ್ಲಿ ನಮಗೆ ಹೂಪ್ರಸಾದವನ್ನು ಕೊಡ್ತಾ ಇರ್ತಾರೆ. ಅಂದರೆ ನೋಡಿ, ರಾಯರ ಪೂಜೆಗೆ ಕುಂಕುಮವನ್ನು ನಾವು ಬಳಸುವಂತಹದ್ದು ತಪ್ಪು. ಅಂದರೆ ರಾಯರ ಫೋಟೋಗೆ ಕುಂಕುಮ ಹಚ್ಚುವಂತಹದ್ದು ತಪ್ಪು. ಆದರೆ ಎಷ್ಟೋ ವಿಡಿಯೋಸ್ಗಳನ್ನು ನಾವು ನೋಡಿದಾಗ ರಾಯರ ಫೋಟೋಗೆ ಕುಂಕುಮ ಹಚ್ಚಿದ್ರೂ ಸಹ ಹೂಪ್ರಸಾದ ಆಗುವಂತಹದ್ದನ್ನು ನಾವು ನೋಡಿದ್ದೀವಿ. ಆದರೆ ಎಲ್ಲರ ಮನೆಗಳಲ್ಲೂ ಹೂಪ್ರಸಾದ ಆಗೋದೇ ಇಲ್ಲ, ಹೂಪ್ರಸಾದ ಕೊಡೋದೇ ತಪ್ಪು ಅನ್ನುವಂತಹ ಭಾವನೆಯೂ ಬೇಡ. ಯಾವ ಗ್ರಂಥದಲ್ಲಿ ಉಲ್ಲೇಖಿತ ಆಗಿದೆ ರಾಯರು ಹೂಪ್ರಸಾದ ಕೊಡ್ತಾರೆ ಅಂತ ಹೇಳಿ ಕೆಲವು ಕೇಳ್ತೀರಾ. ಅಂದರೆ ಯಾರೋ ಒಬ್ಬರು ಲಾಸ್ಟ್ ವಿಡಿಯೋ ಕಾಮೆಂಟ್ ಮಾಡಿದರು, ಎಲ್ಲ ಮಾಹಿತಿನೂ ಚೆನ್ನಾಗಿರುತ್ತೆ ನಿಮ್ಮ ವಿಡಿಯೋಸಲ್ಲಿ, ಬಟ್ ಹೂಪ್ರಸಾದದ ಬಗ್ಗೆ ನೀವು ಹೇಳೋದು ತಪ್ಪಲ್ವಾ, ರಾಯರು ಕೊಡ್ತಾರೆ ಅಂತ ಅಂತೇನೋ ಕಾಮೆಂಟ್ ಹಾಕಿದರು. ಅವರಿಗೆ ನಾನು ಆನ್ಸರ್ ಕೊಟ್ಟ ತಕ್ಷಣ ಇಮ್ಮಿಡಿಯೇಟ್ ಕಾಮೆಂಟ್ ಡಿಲೀಟ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ವಿಡಿಯೋಸಲ್ಲಿ ಹಾಕ್ತೀನಿ. ರಾಯರ ಹೂಪ್ರಸಾದದ ಬಗ್ಗೆ ಇತ್ತೀಚೆಗೆ ಇದೆಲ್ಲ ಏನು ಕೆಲವರು ಅವಾಂತರಗಳನ್ನ ಹಬ್ಸಿದ್ದಾರೆ ಅಥವಾ ರಾಯರ ಹೂಪ್ರಸಾದವನ್ನು ಇಟ್ಕೊಂಡು ಏನೇನೆಲ್ಲ ನಡೆದು ಬಿಡ್ತೋ ಅದು ಅವ್ರವ್ರ ಕರ್ಮಕ್ಕೆ ಬಿಟ್ಟಿದ್ದು. ಆದರೆ ರಾಯರು ಹೂಪ್ರಸಾದ ಕೊಡುವಂತಹದ್ದು ಸತ್ಯ. ಅದನ್ನು ನಾವು ರಾಯರನ್ನ ಪ್ರಶ್ನೆ ಮಾಡಲಿಕ್ಕಾಗಲ್ಲ, ಯಾಕೆ ಕೊಡ್ತಾ ಇದ್ದೀರಾ ನೀವು ಅಂತಂದು. ಅವರಿಗೆ ಯಾರ ಭಕ್ತಿ ಇಷ್ಟ ಆಗುತ್ತೋ ಅಥವಾ ಯಾರಿಗೆ ಅವರು ಅನುಗ್ರಹ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಅವರಿಗೆ ಅನಿಸುತ್ತೋ ಅಂಥವರಿಗೆ ಕೊಡ್ತಾರೆ. ಅದರಲ್ಲಿ ತಪ್ಪೇನಿದೆ? ಇಲ್ಲ ನಾವು ಯಾವುದೋ ಒಂದು ಸಮಸ್ಯೆನಲ್ಲಿದ್ದೀವಿ ಅಂತಂದಾಗ ಯಾರನ್ನೋ ಹೋಗಿ ಕೇಳೋದಕ್ಕಿಂತ ನಮ್ಮ ಮನನಲ್ಲೇ ಇರುವಂತಹ ನಮ್ಮ ಆರಾಧ್ಯ ದೈವವನ್ನು ನಾವು ಕೇಳುವಂಥದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಕೈ ಹಿಡಿದು ನಡೆಸ್ತಾರೆ ಉತ್ತರ ಕೊಟ್ಟು. ಅದರಲ್ಲಿ ತಪ್ಪು ಹುಡ್ಕುವಂತಹದ್ದೇನು? ನಾವು ಯಾರನ್ನೋ ಹೋಗಿ ಕೇಳುವಂತಹದ್ದು, ಅವರು ದುಡ್ಡು ಕಾಸಿಸ್ಕೊಳ್ಳೋ ಅಂತಹದ್ದು, ತಪ್ಪು ತಪ್ಪಾಗಿ ಅವರು ಉತ್ತರ ಕೊಡೋವಂತಹದ್ದು, ಇದೆಲ್ಲ ತಪ್ಪು. ಅದನ್ನು ನಾನೂ ಸಹ ವಿರೋಧಿಸ್ತೀನಿ. ಆದರೆ ರಾಯರು ನಮಗೆ ಹೂಪ್ರಸಾದ ಕೊಡೋದು ಸತ್ಯ, ನಮ್ಮ ಮನನಲ್ಲಿ ನಾವು ಕೇಳೋವಂಥದ್ರಲ್ಲಿ ತಪ್ಪಿಲ್ಲ. ನೆಕ್ಸ್ಟ್ ವಿಡಿಯೋನಲ್ಲಿ ಇದ್ರ ಬಗ್ಗೆ ಮಾತಾಡ್ತೀನಿ. ನಾನು ಏನಕ್ಕೆ ಈ ವಿಚಾರ ಎತ್ಕೊಂಡೆ ಅಂತಂದರೆ, ಸಣ್ಣ ಪುಟ್ಟ ತಪ್ಪುಗಳನ್ನು ನಾವು ಮಾಡ್ತಾ ಇದ್ರೂ ಸಹ ಮಾತೃಹೃದಯ ಆದಂತಹ ರಾಯರು ಅದೆಲ್ಲವನ್ನು ಮನ್ನಿಸ್ಕೊಂಡು ನಮ್ಗೆ ಆಶೀರ್ವಾದ ಮಾಡ್ತಾ ಹೋಗ್ತಾರೆ. ಆದರೆ ಇನ್ನೊಂದು ಏನು ಅಂತಂದರೆ, ನಾವು ಪೂಜೆ ಮಾಡ್ತಾ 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 ಕೆಲವೊಬ್ಬರ ಬಾಯಿಂದ ನಮಗೆ ಸೂಚನೆಗಳನ್ನು ಕೊಡಿಸ್ತಾರೆ. ಅಂದರೆ ನೀವು ಈ ವಿಚಾರದಲ್ಲಿ ತಪ್ಪು ಮಾಡ್ತಾ ಇದ್ದೀರಾ, ತಿದ್ಕೊಳ್ಳಿ, ಅಂದರೆ ಇದು ಸರಿ ಅಂತ ಹೇಳಿ. ಆವಾಗ ನಾವು ಉದ್ದಟತನವನ್ನು ತೋರಿಸ್ಬಾರ್ದು. ನಾವು ಮಾಡ್ತಾ ಇರೋದೇ ಸರಿ ಅಂತ ಹೇಳಿ ಅಹಂಕಾರ ಪಾಡೋದಕ್ಕಿಂತ, ಓ ಹೌದಲ್ವಾ, ಏನೋ ಇವರು ಹೇಳ್ತಿದ್ದಾರೆ, ಇದರಲ್ಲಿ ಸತ್ಯ ಇರಬಹುದು ಅಂತ ಹೇಳಿ ಒಬ್ಬರು ಹೇಳಿದಾಗ ಇನ್ನೊಬ್ಬರನ್ನ ಕೇಳಿ ನಾವೇನು ಕೆಳಗಡೆ ಇಳಿದು ಬಿಡೋದಿಲ್ಲ. ಸಾಯೋ ತನಕನೂ ಸಹ ಪ್ರತಿಯೊಬ್ಬ ಮನುಷ್ಯನು ಕಲಿಯುವಂತಹದ್ದು ಬಹಳಷ್ಟಿರುತ್ತೆ. ಅದರಲ್ಲಿ ಎಲ್ಲವೂ ಸಹ ನನಗೆ ಗೊತ್ತಿದೆ ಅನ್ನುವಂತಹ ಅಹಂಕಾರ ಯಾಕೆ? ಖಂಡಿತ ಇಲ್ಲ. ಅದರಲ್ಲಿನೂ ರಾಯರು ಅನ್ನುವಂತಹ ಒಂದು ಶಕ್ತಿ ಏನಿದೆ, ಸಮುದ್ರ, ಪ್ರತಿ ಕ್ಷಣವೂ ಸಹ ನಾವು ಅವರ ಬಗ್ಗೆ ತಿಳ್ಕೊಂಡಷ್ಟು ಇದೆ. ಯಾರೂ ಇಲ್ಲಿ ಸರ್ವಜ್ಞರಲ್ಲ, ಯಾರೂ ಅಷ್ಟೇನೆ. ಕಲಿತಾ ಹೋದಷ್ಟು ಇರುತ್ತೆ. ಒಳ್ಳೆಯದನ್ನು ಕಲಿತಾ ಹೋಗಿ, ತಪ್ಪು ತಪ್ಪಾಗಿ ಪೂಜೆ ಮಾಡಬೇಡಿ. ನೋಡಿ, ಪ್ರತಿ ಗುರುವಾರ ನಾನು ಅದಕ್ಕೇನೆ ಯಾವುದಾದ ಮೇಲೆ ಯಾವುದು ಮಾಡಬೇಕು ಅನ್ನೋಂತಹದ್ದನ್ನು ಸರಿಯಾಗಿ ತಿಳಿದು ಮಾಡಲಿ ಅಂತಾನೆ ಒಂದು 2 ಡೇಸ್ ಮುಂಚೆನೇ ಪ್ರತಿ ವಾರದ ಶುಭ ಸಮಯದಿಂದ ಹಿಡಿದು ನಿಮಗೆ ತಿಳಿಸ್ಕೊಡ್ತೀನಿ. ಗೊತ್ತಿಲ್ಲ ಅಂತಂದರೆ ದಯಮಾಡಿ ಅಂತಹದ್ದನ್ನು ನೋಡ್ಕೊಂಡು ಮಾಡಿ. ಏನು ಒಂದಷ್ಟು ತಪ್ಪುಗಳಾಗುವಂತಹದ್ದು ಅಂತಂದರೆ, ನೋಡಿ, ನಾನು ಮೊದಲು ಪ್ರತಿ ವಿಡಿಯೋನಲ್ಲೂ ಹೇಳುವಂತಹದ್ದು, ನೀವು ಮೊದಲು ತುಳಸಿ ಗಿಡದ ಮುಂದೆ ದೀಪ ಹಚ್ಚಬೇಕು. ಆಮೇಲೆ ನೀವು ಮನೆಯಲ್ಲಿ ಏನು ನಾರ್ಮಲ್ ಆಗಿ ದೇವರ ಮನೆಯಲ್ಲಿ ದೀಪವನ್ನು ಅಂಟಿಸ್ತೀರಾ ಆ ದೀಪವನ್ನು ಹಚ್ಚಬೇಕು. ಅದಾದಮೇಲೆ ಶ್ರೀಮನ್ನಾರಾಯಣನ ಸ್ವರೂಪದ ಮುಂದೆ ಒಂದು ಮಣ್ಣಿನ ದೀಪ ಇಟ್ಕೋಬಹುದು, ಇಲ್ಲ ಎರಡು ಮಾಮೂಲಿ ಸಣ್ಣ ಸಣ್ಣ ತುಪ್ಪದ ದೀಪಗಳನ್ನು ಬೇಕಾದರೂ ಹಚ್ಕೋಬಹುದು. ಅದನ್ನು ಹಚ್ಚಿದ್ದಾದ ಮೇಲೇ ನೀವು ರಾಯರಿಗೆ ಹಚ್ಚಬೇಕು. ಏಕೆ ಅಂತಂದರೆ ರಾಯರು ಶ್ರೀಮನ್ನಾರಾಯಣನನ್ನು ಇರಬಹುದು, ಅಥವಾ ಆಂಜನೇಯ ಸ್ವಾಮಿಯನ್ನು ಇರಬಹುದು, ಅಥವಾ ತಾಯಿ ಮಹಾಲಕ್ಷ್ಮಿಯನ್ನು ಇರಬಹುದು, ಇವರೆಲ್ಲರನ್ನ ರಾಯರು ಆರಾಧಿಸ್ತಾರೆ. ಮೊದಲು ನಾವು ರಾಯರು ಆರಾಧಿಸುವಂತಹ ಆ ದೇವತೆಗಳಿಗೆ ದೀಪ ಹಚ್ಚಿ ಗೌರವ ಕೊಟ್ಟಾದ ಮೇಲೇ ರಾಯರಿಗೆ ದೀಪ ಹಚ್ಚಬೇಕು. ಇದು ಇದರ ಹಿಂದೆ ಇರುವಂತಹ ಕಾರಣ. ಬಟ್ ಇಲ್ಲಿ ಏನು ತಪ್ಪುಗಳಾಗ್ಬಿಡುತ್ತೆ, ಮೊದಲು ರಾಯರ ಮುಂದೆ ಇರುವಂತಹ ದೀಪ ಹಚ್ತೀರಾ, ಆಮೇಲೆ ನೀವು ಮನೆಯಲ್ಲಿ ಹಚ್ಚುವಂತಹ ದೀಪ ಹಚ್ತೀರಾ. ಆ ರೀತಿ ಮಾಡಬಾರ್ದು. ಆವಾಗನೇ ದೋಷಗಳು ಉಂಟಾಗುವಂತಹದ್ದು. ಈ ಥರ ಸಣ್ಣ ಸಣ್ಣದನ್ನು ತಿದ್ಕೊಳ್ಳಿ. ನೋಡಿ, ದಯಮಾಡಿ ಯಾರೂ ಸಹ ಗುರುವಾರದೊತ್ತು ವಿಶೇಷವಾಗಿ ರಾಯರಿಗೆ ಪೂಜೆ ಮಾಡುವಾಗ, ಏಕಾದಶಿ ಉಪವಾಸ ಮಾಡುವಾಗ, ಏನೇ ಹಬ್ಬ ವಿಶೇಷವಾದಂತಹ ನೀವು ವ್ರತಗಳನ್ನು ಹಿಡೀರಿ, ನೈಟಿ ಹಾಕ್ಕೊಂಡು ಚೂಡಿದಾರ್ ಹಾಕ್ಕೊಂಡು ದಯಮಾಡಿ ಪೂಜೆ ಮಾಡಬೇಡಿ. ನಿಮ್ಮ ಯಾವುದೇ ವ್ರತದ ಸಂಕಲ್ಪ ಸಂಪೂರ್ಣವಾಗಿ ಈಡೇರಿ ರಾಯರ ಆಶೀರ್ವಾದ ಅನ್ನುವಂತಹದ್ದು ಲಭಿಸಲ್ಲ. ಆಮೇಲೆ ರಾಯರಿಗೆ ನೈವೇದ್ಯವನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ಹೊರಗಿನಿಂದ ತಂದಂತಹ ಆಹಾರ ಪದಾರ್ಥಗಳನ್ನು ನೈವೇದ್ಯವಾಗಿ ಇಡಬೇಡಿ. ಅಂದರೆ ಈಗೇನೋ ಅರ್ಜೆಂಟ್ ಇರುತ್ತೆ, ಗುರುವಾರ ನಾವು ರಾಯರಿಗೆ ನೈವೇದ್ಯ ಇಡಬೇಕು ಅಂತಂದು ಹೊರಗಡೆಯಿಂದ ಮಾಡಿರುವಂತಹ ರೆಡಿ ಐಟಮ್ಸನ್ನು ತಂದು ನಾವು ದೇವರಿಗೆ ಆಗಲಿ ಅಥವಾ ರಾಯರಿಗೆ ಆಗಲಿ ನೈವೇದ್ಯವನ್ನು ಸಮರ್ಪಣೆ ಮಾಡಬಾರ್ದು. ಇದು ರಾಯರಿಗಷ್ಟೇ ಅಲ್ಲ, ಯಾವುದೇ ದೇವರಿಗೂ ಸಹ ಹೊರಗಿನಿಂದ ತಂದಂತಹ ಆಹಾರ ಪದಾರ್ಥಗಳನ್ನು ನೈವೇದ್ಯವಾಗಿ ತೋರಿಸುವಂತಹದ್ದು ಅದು ನಿಷೇಧ.
ದೇವರು ಇದೇ ನೈವೇದ್ಯ ಇಡಬೇಕು, ನನಗೆ ಅದೇ ನೈವೇದ್ಯ ಇಡಬೇಕು ಅಂತೇಳಿ ಯಾವತ್ತೂ ಕೇಳೋದಿಲ್ಲ. ಪ್ರೀತಿಯಿಂದ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡಿ ನೈವೇದ್ಯವನ್ನು ತೋರಿಸಿ. ಆದರೆ ಕೆಲವೊಂದು ವಿಶೇಷ ದಿನಗಳಲ್ಲಿ ರಾಯರಿಗೆ ಇರಬಹುದು ಅಥವಾ ಭಗವಂತನಿಗೆ ಪ್ರಿಯ ನೈವೇದ್ಯಗಳನ್ನು ಸಮರ್ಪಣೆ ಮಾಡೋದ್ರಿಂದ ಕೆಲವೊಂದಷ್ಟು ವಿಶೇಷ ಫಲಗಳು ಲಭ್ಯ ಇರುತ್ತೆ ಅಂತ ಹೇಳಿ ಹೇಳ್ತೀವಿ ನಾವು. ನಿಮ್ಮ ಸಮಯವನ್ನು, ನಿಮ್ಮ ಅನುಕೂಲವನ್ನು ನೋಡ್ಕೊಳ್ಳಿ. ಏನೂ ಆಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಒಂದು ಲೋಟ ಹಾಲಿಟ್ಟುಬಿಡಿ ಪ್ರೀತಿಯಿಂದ ಸಾಕು. ಹೊರಗಡೆಯಿಂದ ತಂದಂತಹ ಚಾಕ್ಲೇಟ್ಸನ್ನು ಇಡೋದು, ಬೇಕ್ರಿ ಪದಾರ್ಥಗಳನ್ನು ಇಡೋದು ಖಂಡಿತ ಇದು ನಿಮಗೆ ಒಳ್ಳೆಯದನ್ನು ಮಾಡಲ್ಲ. ಇದು ಕೇವಲ ಕೆಲವೊಂದಷ್ಟು ತಪ್ಪುಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಇದರ ಉದ್ದೇಶ ಯಾರೋ ಮಾಡ್ತಿರೋದನ್ನು ತಪ್ಪು ಅಂತ ಹೇಳುವಂತಹ ಉದ್ದೇಶ ಅಲ್ಲ. ಬದಲಾಗಿ ನೀವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಿರಲ್ಲ ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರ, ಅದು ನಿಮಗೆ ಫಲವನ್ನು ಕೊಟ್ಟು ನಿಮ್ಮ ಮನೆಗೆ ಒಳಿತಾಗಬೇಕು ಅನ್ನುವಂತಹ ಉದ್ದೇಶ ಮಾತ್ರ ನಾನು ಇಟ್ಕೊಂಡಿರೋಂಥದ್ದು. ಮುಂದೆ ತಿಳಿಸ್ತಾ ಹೋಗ್ತೀನಿ ಇನ್ನೊಂದಷ್ಟು ವಿಚಾರಗಳು. ದಯಮಾಡಿ ನೋಡಿ, ಮೊಬೈಲ್ಗಳಲ್ಲಿ ಈಗ ಏನು ಅಭಿಷೇಕವನ್ನು ಹೆಣ್ಮಕ್ಳು ಮಾಡ್ತಿರ್ತಾರೆ ಅಥವಾ ವಸ್ತ್ರ ಸಮರ್ಪಣೆ ಮಾಡ್ತಾರೆ, ಅವೆಲ್ಲವನ್ನು ನೋಡಿ ನೀವು ಮಾಡಲಿಕ್ಕೆ ಹೋಗಬೇಡಿ. ನಾನು ಹಿಂದಿನ ವಿಡಿಯೋಸಲ್ಲೇ ಹೇಳಿದೆ, ಇವೆಲ್ಲವೂ ತಪ್ಪು. ನಿಮ್ಮ ಹತ್ತಿರದ ಮಠಗಳಲ್ಲಿ ಯಾರಿರ್ತಾರೆ ತಿಳಿದವರು ಅಂಥವರನ್ನು ವಿಚಾರಿಸ್ಕೊಳ್ಳಿ. ಅವರು ಮಾಡಬಾರ್ದು ಅಂತಲೇ ಸಹ ನಿಮಗೂ ಕೂಡ ಹೇಳುವಂತಹದ್ದು. ಅವರು ಮಾಡ್ಕೊಂಡ್ಲಿ, ನೋಡೋಣ ಎಷ್ಟು ದಿನ ನಡೆಯುತ್ತೆ ಈ ಉದ್ದಟತನ, ನಾವೇನು ಮಾಡಿದ್ರು ನಡೆಯುತ್ತೆ ಅನ್ನುವಂತಹದ್ದು. ಅದನ್ನು ರಾಯರೇ ತಿದ್ದುತ್ತಾರೆ ಮುಂದೆ, ಅದರ ಗೋಜು ನಮಗೆ ಬೇಡ. ಇನ್ನೂ ಒಂದು, ನಿಮಗೇನೂ ತಿಳಿದಿಲ್ವಾ ಅಂದರೆ ಹೇಗೆ ರಾಯರ ಪೂಜೆನ ವಿಧಿವತ್ತಾಗಿ ಮಾಡುವಂತಹದ್ದು ಕಷ್ಟ ಆಗ್ತಾ ಇದೆಯಾ? ಸಿಂಪಲ್ಲಾಗಿ ಸರಳವಾಗಿ ಅವರ ಆರಾಧನೆ ಪೂಜೆ ಮಾಡಬೇಕು, ಅವ್ರು ಒಲಿಬೇಕು ಅಂತಂದರೆ ಫೋಟೋ ಒರೆಸ್ಬಿಡಿ, ಗಂಧ ಹಚ್ಚಿಬಿಟ್ಟು ನಿಮ್ಮ ಮನೆಯಲ್ಲಿ ಏನು ಹೂ ಇರುತ್ತೋ ಇಟ್ಬಿಟ್ಟು ಸ್ವಲ್ಪ ತುಳಸಿ ಇಟ್ಬಿಟ್ಟು ಭಕ್ತಿಯಿಂದ ಅವ್ರ ಮುಂದೆ 2 ತುಪ್ಪದ ದೀಪವನ್ನು ಹಚ್ಚಿ. ಗುರುವಾರ ನಾನು ಹೇಳ್ತಾ ಇರೋದು, ಗುರುವಾರದ ಪೂಜೆ. ಏನೂ ಬರಲ್ಲ ಅನ್ನುವಂಥವ್ರು ಫೋಟೋ ಒರೆಸಿ ಕೆಳಗಡೆ ಒಂದು ವಸ್ತ್ರವನ್ನು ಹಾಕಿಬಿಟ್ಟು ಫೋಟೋ ಇಟ್ಬಿಟ್ಟು ಶುದ್ಧ ಗಂಧ ಹಚ್ಚಿಬಿಟ್ಟು ಅವ್ರಿಗೆ ಒಂದು ಸ್ವಲ್ಪ ತುಳಸಿ ಮತ್ತು ಸ್ವಲ್ಪ ಹೂವನ್ನು ಅವ್ರಿಗೆ ಹಾಕಿ 2 ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಧೂಪ ತೋರಿಸಿ, ಖಂಡಿತ ತೋರಿಸ್ಬೋದು. ಅವರ ಅಷ್ಟೋತ್ರವನ್ನು ಹೇಳ್ಕೊಳ್ಳಿ. ಅದೂ ಬರೋದಿಲ್ವಾ, ನೀವು ಅಷ್ಟೋತ್ರ ಹೇಳ್ಕೊಂಡ್ರೂ ಒಂದೇ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ 108 ಬಾರಿ ಹೇಳ್ಕೊಂಡ್ರೂ ಒಂದೇ, ಅದನ್ನು ಹೇಳ್ಕೊಳ್ಳಿ. ನಿಮಗೇನು ಪ್ರೀತಿ ಆಗುತ್ತೋ ನೈವೇದ್ಯ ಇಟ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡಿ, ರಾಯರು ತೃಪ್ತರಾಗ್ತಾರೆ. ತಪ್ಪು ತಪ್ಪಾಗಿ ನಾವು ಅವರಿವರನ್ನು ನೋಡಿ ಏನೇನೋ ಮಾಡಿ ನಾವು ದೋಷ ಕಟ್ಕೊಳ್ಳೋದಕ್ಕಿಂತ ಇಷ್ಟು ಮಾಡಿದ್ರೂ ಸಾಕು, ರಾಯರು ಒಲಿತಾರೆ ನಿಮಗೆ. ಮನಸ್ಸೋ ಇಚ್ಛೆ ಅಭಿಷೇಕ ಮಾಡುವಂತಹದ್ದು, ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋ ಅಂತಹದ್ದು, ಅದನ್ನು ಅಪ್ಲೋಡ್ ಮಾಡಿ ಅವ್ರು ಮಾಡೋದಲ್ಲ ಅಂತ ಹೇಳಿ ಒಂದು 16 ಜನದ ಕೈಲಿ ಮಾಡಿಸುವಂತಹದ್ದು, ನೀವು ಅದನ್ನೆಲ್ಲ ನೋಡಿ ಮಾಡುವಂತಹದ್ದು. ಕಾಲಕ್ರಮೇಣ ನಾವು ಯಾವಾಗ ಶಾಸ್ತ್ರಕ್ಕೆ ವಿರುದ್ಧವಾಗಿ ಮನೆಯಲ್ಲಿ ಎಲ್ಲವನ್ನು ಮಾಡ್ಕೊಂಡು ಹೋಗ್ತೀವಿ, ಅದು ಒಂದಲ್ಲ ಒಂದು ರೀತಿ ನಮಗೆ ನಾನಾ ತರಹದ ತೊಂದರೆಗಳನ್ನ ಕೊಡ್ತಾ ಹೋಗುತ್ತೆ. ಇದೇ ಕಾರಣಕ್ಕೆ ನಾವು ಆ ತೊಂದರೆ ಅನುಭವಿಸ್ತೀವಿ ಅಂತ ಹೇಳಿ ನಮ್ಗೆ ಯಾರೂ ಹೇಳೋರು ಇರಲ್ಲ. ಯಾಕೆ ಬೇಕು ನಮಗೆ ಇದೆಲ್ಲ ಬೇಡ. ಏನಿದೆ ಅವತ್ತಿನಿಂದ ಏನು ನಮಗೆ ಹಿರಿಯರು ಹಾಕ್ಕೊಟ್ಟಿದ್ದಾರೆ ಮಾರ್ಗ, ನಾವು ಬುದ್ಧಿವಂತರಾಗಿ ಅದರಂತೆ ಹೋಗಿ ನಮ್ಮ ಮನೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಒಳ್ಳೆಯದ್ರ ಕಡೆ ಹೋಗೋಣ. ರಾಯರ ವಿಚಾರದಲ್ಲಿ ಸ್ವಲ್ಪ ಇದೆಲ್ಲವೂ ಬೇಡ. ಯಾರು ಏನೇನೆಲ್ಲ ಹೇಳ್ಕೊಡ್ತಾರೋ ಅದೆಲ್ಲವನ್ನು ಕಲೀಲಿಕ್ಕೆ ಹೋಗಬೇಡಿ. ಅಭಿಷೇಕ ಮಾಡುವಂತಹದ್ದು, ವಸ್ತ್ರ ಸಮರ್ಪಣೆ ಮಾಡುವಂತಹದ್ದು, ಹೊರಗಿನಿಂದ ತಂದಂತಹ ತಿಂಡಿಗಳನ್ನ ಇಡುವಂತಹದ್ದು, ಇದೆಲ್ಲವನ್ನು ಬಿಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊತಾ ಹೋಗ್ತೀನಿ. ನಮಸ್ಕಾರ ಎಲ್ರಿಗೂ.